ವೇಮಗಲ್ ಎಕ್ಸಲೆಂಟ್ ಇಂಗ್ಲಿಷ್ ಸ್ಕೂಲ್ನಲ್ಲಿ ಎಕ್ಸಲೆಂಟ್ ಎಕ್ಸಿಬಿಷನ್, ಮಕ್ಕಳ ಪ್ರತಿಭೆಗೆ ಪೋಷಕರು ಫಿದಾ. ಪ್ರತಿಭೆ ಎಂಬುದು ಸಾಧಕನ ಸೊತ್ತೇ ವಿನಃ ಸೋಮಾರಿಗಳ ಸೊತ್ತಲ್ಲ ಎಂಬಂತೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂದ ಹಾಗೆ, ವಿದ್ಯಾರ್ಥಿಗಳ ವಯಸ್ಸಿನಲ್ಲಿ ಸಣ್ಣವರಾದರೂ ಅವರ ಮಾತನಾಡುವ ನಿರರ್ಗಳವಾದ ಇಂಗ್ಲಿಷ್ ಭಾಷೆಯ ಕಮ್ಯುನಿಕೇಶನ್ ಸ್ಪೀಚ್ ನೋಡಿ ಪೋಷಕರು ಹಾಗೂ ಸಾರ್ವಜನಿಕರು ಫಿದಾ ಆಗಿರುವ ಘಟನೆ ವೇಮಗಲ್ ಎಕ್ಸಲೆಂಟ್ ಇಂಗ್ಲಿಷ್ ಶಾಲೆಯಲ್ಲಿ ಕಂಡುಬಂತು. ಗ್ರಾಮೀಣ ಭಾಗದಲ್ಲಿರುವ ವೇಮಗಲ್ ಎಕ್ಸಲೆಂಟ್ ಇಂಗ್ಲಿಷ್ ಶಾಲೆಯಲ್ಲಿ ಏರ್ಪಡಿಸಿದ್ದ ಸೈನ್ಸ್ ಎಕ್ಸಿಬಿಷನ್ನಲ್ಲಿ ವಿದ್ಯಾರ್ಥಿಗಳು ಮಾಡಿರುವ ಎಕ್ಸ್ಪೆರಿಮೆಂಟ್ಸ್ ಬಹಳ ಅದ್ಭುತವಾಗಿ ಮೂಡಿಬಂದಿತ್ತು. ಎಲ್ ಕೆ ಜಿಯಿಂದ ಮಕ್ಕಳು ಎಸ್ ಎಸ್ ಎಲ್ ಸಿವರೆಗೂ ವಿದ್ಯಾರ್ಥಿಗಳು ವಿವಿಧ ರೀತಿಯ ಸೈನ್ಸ್ ಮಾಡೆಲ್ಸ್ ಅನ್ನು ತಯಾರಿಸಿ ಪೋಷಕರಿಗೆ ಹಾಗೂ ಸಾರ್ವಜನಿಕರಿಗೆ ಪ್ರದರ್ಶನದೊಂದಿಗೆ ಅವುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಇಂಗ್ಲಿಷ್ ಸ್ಪೀಚಿನಲ್ಲಿ ನಿರರ್ಗಳವಾಗಿ ತಿಳಿಸುವಲ್ಲಿ ವಿದ್ಯಾರ್ಥಿಗಳು ಯಶಸ್ವಿಯಾಗಿದ್ದಾರೆ. ಇದೇ ವೇಳೆಯಲ್ಲಿ ಪ್ರಾಂಶುಪಾಲರಾದ ಅಯೂಬ್ ಪಾಷಾ ಮಾತನಾಡಿ, ಎಕ್ಸಲೆಂಟ್ ಇಂಗ್ಲಿಷ್ ಶಾಲೆಯನ್ನು ಹೊಸದಾಗಿ ಚಿಂತಾಮಣಿಯ ಆರ್ ಕೆ ಎನ್ ಕನ್ಸ್ಟ್ರಕ್ಷನ್ ಮಾಲೀಕರಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರು ಹತ್ತು ವರ್ಷಗಳ ಅವಧಿಗೆ ಪೂರ್ಣ ಜವಾಬ್ದಾರಿಯನ್ನು ಪಡೆದು ಶಾಲಾ ಆಡಳಿತ ವ್ಯವಸ್ಥೆಯನ್ನು ಹೊಸ ಮಾರ್ಪಾಡಿನೊಂದಿಗೆ ಮೊದಲ ಬಾರಿಗೆ ಈ ಶಾಲೆಯಲ್ಲಿ ಸೈನ್ಸ್ ಎಕ್ಸಿಬಿಷನ್ ಅನ್ನು ಏರ್ಪಡಿಸಲಾಗಿದ್ದು, ಶಿಕ್ಷಕರ ಪ್ರೇರಣೆ ಮತ್ತು ಪೋಷಕರ ಸಹಕಾರದೊಂದಿಗೆ ವಿದ್ಯಾರ್ಥಿಗಳು ಇಷ್ಟೊಂದು ರೀತಿಯ ಸೈನ್ಸ್ ಮಾದರಿಯ ಪರಿಕರಗಳನ್ನು ತಯಾರಿಸಿದ್ದಾರೆ. ಆಧುನಿಕ ಜಗತ್ತಿನಲ್ಲಿ ನಗರಗಳ ಬೆಳವಣಿಗೆ, ಹಳ್ಳಿಗಳ ಪರಿಸರ, ರೈತನು ಬೆಳೆಯುವ ಬೆಳೆಗಳಿಂದ ಹಿಡಿದು ಪರಿಸರ ಹೇಗೆ ರಕ್ಷಣೆ ಮಾಡಬೇಕು, ಪರಿಸರ ಹಾಳಾದರೆ ಅವುಗಳಿಂದ ಆಗುವ ಅನಾಹುತಗಳು ಬಗ್ಗೆ ಹಾಗೂ ಮನುಷ್ಯನ ದೇಹದ ಆಕೃತಿಗಳು, ಗರ್ಭಧಾರಣೆಯ ಸಮಯದಲ್ಲಿ ಮಗುವಿನ ಬೆಳವಣಿಗೆ, ಅಸ್ಥಿಪಂಜರ ದೇಹದ ರಚನೆ, ಕೆಮಿಕಲ್ನಿಂದ ಫಾರ್ಮುಲಾಗಳನ್ನು ಹೇಗೆ ಕಂಡುಹಿಡಿಯಬಹುದು ಎಂಬ ಇತ್ಯಾದಿ ಸೈನ್ಸ್ ಮಾದರಿಗಳನ್ನು ಅತ್ಯುತ್ತಮ ರೀತಿಯಲ್ಲಿ ತಯಾರಿಸಿ ಪೋಷಕರಿಗೆ ಅವುಗಳ ವಿವರಣೆಯನ್ನು ನೀಡಿದ್ದು ಸಂತಸ ತಂದಿದೆ. ಶಾಲೆಯಲ್ಲಿ ಪ್ರತಿ ವರ್ಷ ಸೈನ್ಸ್ ಎಕ್ಸಿಬಿಷನ್ ಕಾರ್ಯಕ್ರಮ ನಡೆಸಲು ಸಹಕಾರ ನೀಡಿದ ನಮ್ಮ ಪೋಷಕರು ಹಾಗೂ ಶಿಕ್ಷಕರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆಂದು ಈ ಸಂದರ್ಭದಲ್ಲಿ ತಿಳಿಸುತ್ತೇನೆಂದರು. ನಂತರ ಚಿಂತಾಮಣಿ ಆರ್ ಕೆ ಎನ್ ಕನ್ಸ್ಟ್ರಕ್ಷನ್ ಮಾಲೀಕರಾಗಿರ್ತಕ್ಕಂಥ ಹಾಗೂ ಎಕ್ಸಲೆಂಟ್ ಇಂಗ್ಲಿಷ್ ಶಾಲೆಯ ಮುಖ್ಯಸ್ಥರಾದ ರಮೇಶ್ ಕುಮಾರ್ ಮಾತನಾಡಿ, ಈ ಶಾಲೆಯು ಗ್ರಾಮೀಣ ಭಾಗದಲ್ಲಿ ಇರುವುದರಿಂದ ಇಲ್ಲಿ ಓದಿಗೆ ವಿದ್ಯಾರ್ಥಿಗಳು ಶೇಕಡ ಹತ್ತರಷ್ಟು ಕೃಪಾಂಕಗಳನ್ನು ಲಭ್ಯವಾಗ್ತದೆ. ಇದರ ಜೊತೆಗೆ ಎಲ್ ಕೆ ಜಿಯಿಂದ ಐದನೇ ತರಗತಿಯವರೆಗೂ ಕ್ರೀಡೋ ಮೆಥಡ್ನಲ್ಲಿ ನಾವು ಬೋಧನೆ ಮಾಡಲಾಗುತ್ತಿದ್ದು, ಇದರಿಂದ ವಿದ್ಯಾರ್ಥಿಗಳು ಜ್ಞಾಪಕ ಶಕ್ತಿ ಮತ್ತು ಓದಿನ ಬಗ್ಗೆ ಹೆಚ್ಚಿನ ಆಸಕ್ತಿ ಹೊಂದುತ್ತದೆ. ಹಾಗಾಗಿ ಇಲ್ಲಿ ವಿದ್ಯಾರ್ಥಿಗಳು ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸಲು ನಮ್ಮಲ್ಲಿರ್ತಕ್ಕಂಥ ಎಲ್ಲ ನುರಿತ ಶಿಕ್ಷಕರಿಂದ ಆಡಳಿತ ಮಂಡಳಿಯವರು ಸಹ ಉತ್ತಮ ಸಹಕಾರ ನೀಡಲು ಸಿದ್ಧರಿದ್ದೀವಿ ಎಂದರು. ಹಾಗಾಗಿ ಪೋಷಕರಲ್ಲಿ ನಾನು ವಿನಂತಿ ಮಾಡುವುದೇನಂತಂದರೆ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನಮ್ಮ ಎಕ್ಸಲೆಂಟ್ ಇಂಗ್ಲಿಷ್ ಶಾಲೆಯಲ್ಲಿ ಈಗಾಗಲೇ ದಾಖಲಾತಿಗಳು ಪ್ರಾರಂಭವಾಗಿದ್ದು, ಪೋಷಕರು ತಮ್ಮ ಮಕ್ಕಳನ್ನು ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಲು ಈ ಶಾಲೆಯಲ್ಲಿ ದಾಖಲಾತಿ ಇಂದೇ ಮಾಡಬೇಕೆಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡುತ್ತೇನೆ ಎಂದರು.
Shravya, I am studying in L K G. My school name is Excellent English School. This is solar system is a planet. Sun, Mercury, Venus, Earth, Mars, Jupiter, Saturn, Venus, Neptune. Thank
Everyone. Uh, my, myself, I am Ayub Pasha, excellent school principal, and this is my secretary, sir Ramesh Kumar N. He is a developer as well as the secretary of uh, this institute, both the institute. One is the Venkateshwara School in Chintamani, as well as the excellent school in the Vemagal. So we uh, we are both are working the past one year in our school. So this school is located in the Vemagal uh, rural area, sir. So why we have selected the sir Ramesh sir this school means sir, because it's located in the rural area. ಇದು ಹಳ್ಳಿಯ ಪ್ರದೇಶ ಆಗಿರೋದ್ರಿಂದ ಇಲ್ಲಿ ಟೆನ್ ಪರ್ಸೆಂಟ್ ಮತ್ತೆ ಕೃಪಾಂಕ ಇರುತ್ತೆ ಸರ್. ಹಾಗಾಗಿ ಆ ನಿಟ್ಟಿನಲ್ಲಿ ಪ್ಲಸ್ ಮಕ್ಕಳಿಗೆ ಏನೋ ಒಂದು ಹಳ್ಳಿ ಮಕ್ಕಳಿಗೆ we are giving a good education and knowledge ಅಂತ ಹೇಳ್ಬಿಟ್ಟು ಈ ಕಾನ್ಸೆಪ್ಟ್ ಇಂದ ಸರ್ ರಮೇಶ್ ಕುಮಾರ್ ಸರ್ ಇಲ್ಲಿಗೆ ಬಂದ್ಬಿಟ್ಟು ನಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಈ ಸ್ಕೂಲಲ್ಲಿ ಇವತ್ತಿನ ದಿನ ನಾವು we are going to celebrating one of the best festival that is known as a science exhibition. Science exhibition, not only a science exhibition, apart from that we are celebrating many festivals like uh, uh, the, this is Sankranti and Krishnastami as well as Dasara, one of the greatest festival in the Karnataka, that is a uh, Navami, that is we are celebrating to the here uh, in the ca- campus. Along with that, agriculture is many because of uh, more of the most of the people, they are choosing the doctors, engineers, every every accepts. ಅದೆಲ್ಲ ಹೋದ್ರೂ ಅಲ್ಲೇನಾಗುತ್ತಂದ್ರೆ ಮಕ್ಕಳಿಗೆ ದುಡ್ಡು ಸಂಪಾದನೆ ಮಾಡ್ತಾರೆ, ಊಟ ಸಂಪಾದನೆ ಮಾಡೋದು ಕಡಿಮೆ ಕಷ್ಟ ಇರುತ್ತೆ ಸರ್. ಹಾಗಾಗಿ ಇಲ್ಲಿ ಜನಕ್ಕೆ ಏನು ತಿಳಿಸ್ತಾ ಇದೀವಿ ಅಂದ್ರೆ, ನೀವು ಅಗ್ರಿಕಲ್ಚರ್ ಅಂದ್ರೆ A G B S C ಆಗಿರ್ಬೋದು, ಹಾರ್ಟಿಕಲ್ಚರ್ ಆಗಿರ್ಬೋದು, ನೆಕ್ಸ್ಟ್ ಫಾರ್ಮ್ ಸೈನ್ಸ್ ಯಾವುದೇ ಹೋದ್ರೆ ಜನಗಳಿಗೆ ಅನ್ನ ಹಾಕುವ ಒಂದು ಪದ್ಧತಿ ಇಟ್ಕೋಬೇಕು. ಬರೀ ನಾವು ಡಾಕ್ಟರ್ಸೇ ಆಗೋದ್ಬಾರ್ದು, ನಾವು ಅಗ್ರಿಕಲ್ಚರ್ ಪ್ರಾಮುಖ್ಯತೆ ಏನಿದೆ ಅಂತ ಹೇಳ್ಬಿಟ್ಟು ನಮ್ಮ ಮಕ್ಕಳು, ಏಯ್ತಿನ ಮಕ್ಕಳು ಮತ್ತೆ ಏಳನೇ ತರಗತಿ ಮಕ್ಕಳು ಅವರು ಅಗ್ರಿಕಲ್ಚರ್ ಬಗ್ಗೆ ಹೇಳಿದ್ದಾರೆ ಸರ್. ಮತ್ತೆ ಇಲ್ಲಿ ಬಂದ್ರೆ ಐತ ಇದು ದಸರಾ ಬಗ್ಗೆ ಹೇಳಿದ್ರೆ ನಮ್ಮ ಎಥಿಕ್ಸ್ ಇಂಪಾರ್ಟೆಂಟ್ ಇರೋದು. What what we are we need ethics, that ethics we are detaily about telling our our students. And most of the here we come to see that, sir, first standard to the here L K G to pre K G also is there in our school. Pre K G, U K G, L K G. We in our school there is a Credo. The Credo method is that that is a lab method. In our school you won't see, sir, ಎಲ್ಲ ಎಲ್ಲ ಕಡೆನೂ ಮಕ್ಕಳು ಮುಟ್ಟಿ ಟಚ್ ಮಾಡಿ ಹೇಳ್ತಾರೆ ಇದು ಹಾಗಂತ. ನೀವು ಯಾವುದೇ ಟೆಸ್ಟ್ ಕೊಳ್ಳಿ, they can L G able to telling the answers. ಅದರಿಂದ ಆ ಕಾನ್ಸೆಪ್ಟ್ ಇರೋದ್ರಿಂದ ನೆಕ್ಸ್ಟ್ ನಾವು ಫರ್ದರ್ ಡೆವಲಪ್ಮೆಂಟ್ ಮಾಡಿದ್ದೀವಿ. ಇಲ್ಲಿಂದ ನಮ್ಗೆ ಏನಾಗಿದೆ, ಐದನೇ ತರಗತಿವರೆಗೆ ನಮ್ಮಲ್ಲಿ ಕ್ರೀಡೋ ಅಡಾಪ್ಟ್ ಮಾಡಿದ್ದೀವಿ. ಸೊ ಹಾಗಾಗಿ ಇದರಾಗೆ ಸ- ಸಕಹ ಸಹಕಾರ ನಮ್ಮ ಮ್ಯಾನೇಜ್ಮೆಂಟ್ ಆದ ಸೆಕ್ರೆಟರಿ ಸರ್ ಆಗಿರ್ಬೋದು, ಅವರ madam Shobha madam, head madam ಆಗಿರ್ಬೋದು, ಇವರ ಸಹಕಾರ ನಮ್ಮ ಜೊತೆಲಿ ಯಾವಾಗಲೂ ಇರುತ್ತೆ ಅಂತ ಹೇಳ್ತಾ, ಮತ್ತೆ ಟೆಂತ್ ಕ್ಲಾಸ್ ಬಂದಾಗ ಮಕ್ಕಳ ಹೇಗೆ ಮೆಡಿಕಲ್ಗೆ ಹೋದಾಗ ಅವರ ಒಂದು ಸಂಭಾಷಣೆ ಹೇಗಿರುತ್ತೆ, ಮ ಈಗಲೇ ಮತ್ತೆ ಟೆಂತ್ ಕ್ಲಾಸಲ್ಲಿ ಆ ಮಕ್ಕಳಿಗೆ ಭವಿಷ್ಯದಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಿದ್ದು, next what the selection, next after S S L C they are going to selection about the P C M B. In that one they are going to taking this type of concept. It's very very well well concept. So one of the ಇಲ್ಲಿ here the many teachers are the staff members and all all are very interesting about this is. So they are uh, joined to us. They given a very good opportunity to uh, this is. So thank you one and all to my secretary sir. And ಪ್ರತಿಯೊಂದು ಅಂಶದಲ್ಲಿ ನಮ್ಮ ಸ್ಟಾಫ್ ನಮ್ಮ staff day and night work ಮಾಡಿದ್ದಾರೆ ಸರ್. ಆ ಸ್ಟಾಫ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆನೆ. ಡಾ ಸ್ಟಾಫ್ ಆಗಿರ್ಬೋದು, ವ್ಯಾನ್ ಡ್ರೈವರ್ ಆಗಿರ್ಬೋದು, ಆಯಾಗಳಾಗಿರ್ಬೋದು, ಇವರು ಡೇ ಆ್ಯಂಡ್ ನೈಟ್ ವರ್ಕ್ ಮಾಡಿದ್ದಾರೆ. ಫಸ್ಟ್ ನಾವು ಋಣಿಯಾಗಿದೆ ಅಂದ್ರೆ ಅವ್ರಿಗೆ. ಯಾಕಂದ್ರೆ ಡೇ ಸರ್ ಒಂದು ಕ್ಷಣ ಇಷ್ಟು ಹೇಳಿದ ತಕ್ಷಣ ಆ ಕಾನ್ಸೆಪ್ಟನ್ನು ರೆಡಿ ಮಾಡೋ ಜವಾಬ್ದಾರಿ ನಮ್ಮ ಟೀಚರ್ಸ್ ಆಗಿರುತ್ತೆ sir. So all as every one the managements ಆಗಿರ್ಬೋದು, ಇವರು ನಮಗೆ ತುಂಬ ಸಪೋರ್ಟ್ ಆಗಿರೋದ್ರಿಂದ ನಾವು ತುಂಬ ಧನ್ಯವಾಗಿರ್ತೀವಿ. And first of all, I am very happy to my managements because they are, I like it. Telling about that in our school, the Credo method, when they started, from there itself uh, the communicating skills and analysis skills. So now you see, observe that how they speaking means even they are a city level. City level they speaking is speaking is there, sir, and understanding. Yeah, we are giving education. Education is one side, sir, ahead. But meanwhile, the concept is important, sir. So we are giving the education, good education, along with our the good environment is present, and we are situated in a very good places, sir. So thank for uh, everyone, uh, you as well as you. So two thousand twenty four twenty five admission, twenty five twenty six admissions already start ಆಗ್ತಾ ಇದೆ. ನೀವು ಅವ್ರಿಗೆ ಆಸಕ್ತಿ ಆಸಕ್ತಿ ಇದ್ದರೆ ನಮ್ಮ ಸ್ಕೂಲ್ಗೆ ಒಂದ್ಸತಿ ಬನ್ನಿ, ನೋಡಿ, ನಿಮಗೆ ಚೆನ್ನಾಗಿದೆ ಅಂತ ಹೇಳಿದ್ರೆ please come to the school and take admission, sir. And remaining my sir will be telling to few words about that.
ಇದು ನಾವು ಒಂದು ವರ್ಷದಿಂದ ಎಕ್ಸಲೆಂಟ್ ಶಾಲೆನ ನಡೆಸೋದಕ್ಕೆ ತಗೊಂಡಿದ್ದೀವಿ. ಒಂದು ವರ್ಷದಿಂದ ನಾವು ಮಕ್ಕಳನ್ನ ತುಂಬ ಡೆವಲಪ್ಮೆಂಟ್ ಮಾಡಿದ್ದೀವಿ. ನೀವು ನೋಡ್ದಂಗೆ ಎಲ್ಲ ಸೈನ್ಸ್ ಎಕ್ಸಿಬಿಷನ್ ಹೆಂಗೆ ಮಾತಾಡ್ತಾ ಇದ್ದಾರೆ. ಕ್ರೀಡೋ ಮೆಥಡ್ ಇದೆ ನಮ್ಮಲ್ಲಿ. ಎಲ್ ಕೆ ಜಿಯಿಂದ ಯು ಕೆ ಜಿವರೆಗೂ ಇತ್ತು. ಈಗ ನಾವು ಎಲ್ ಕೆ ಜಿಯಿಂದ ಫೋರ್ತ್ ಫಿಫ್ತ್ವರೆಗೂ ಮಾಡಿದ್ದೀವಿ. ಅದೇ ಇಂಗ್ಲೀಷ್ ಇಂಗ್ಲೀಷ್ ಮಾತಾಡೋದು ಮತ್ತು ಓದೋದು ಎಲ್ಲ ಚೆನ್ನಾಗಿ ನಾವು ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದೀವಿ. ಒಂದು ಎಲ್ ಕೆ ಜಿ ಮಗುನೂ ಒಂದು ಫಿಫ್ತ್ ಸ್ಟ್ಯಾಂಡರ್ಡ್, ಸಿಕ್ಸ್ ಸ್ಟ್ಯಾಂಡರ್ಡ್ ಮಗು ಥರ ಮಾತಾಡ್ತಾ ಇದೆ. ಟೆಂತ್ ಟೆಂತ್ ಮಕ್ಕಳು ನೋಡಿದ್ರೆ ಇನ್ನು ಇವಾಗ ನಮ್ಮ ಕ ಪಿ ಯು ಸಿ ಲೆವೆಲಲ್ಲಿ ಇದ್ದಾರೆ. ಸೈನ್ಸು, ಮ್ಯಾಥ್ಮೆಟಿಕ್ಸು ಎಲ್ಲನೂ ಎಲ್ಲ ಕಲೀತಾ ಇದ್ದಾರೆ. ಅದಕ್ಕೆ ನಿಮ್ಮ ಮಕ್ಕಳನ್ನ ಇಲ್ಲಿ ನಮ್ಮ ಎಕ್ಸಲೆಂಟ್ ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ ವೇಮಗಲಲ್ಲಿ ಸೇರಿಸಿ, ನಿಮ್ಮ ಮಕ್ಕಳನ್ನ ನಾವು ಒಳ್ಳೆ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡಿ S L C S L ಸಿಯಲ್ಲಿ ಒಳ್ಳೆ ಮ ಒಳ್ಳೆ ಮಾರ್ಕ್ಸ್ ಕಳಿಸಿ ಕಳಿಸ್ತೀವಿ.
Good experience, sir. All the children have performed very well and they are expressing in a very good way. And teachers also have trained them very nicely. Even the models are also used very nice here. Overall, the act- uh, science exhibition was very good and we are very satisfied with the whatever they are uh, presenting over here. Thank you.
Your daughter.
Pre-K G now, I have not met her at all still. My daughter is studying in pre-K G here, even she is doing well.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.